ಸರಿ ಅಂತ ಹೇಳಿರಿ. ಇದು ಇಲ್ಲಿ ನಾವು ನಾ ಎಪ್ಪತ್ತೇಳನೇ ಇಸ್ವಿಯಲ್ಲಿ ಹಿಡಿದು ಸಣ್ಣಗೆ ನೀರಿಲ್ಲಾರ ಬಿಟ್ಟಿಗೆ ಒಂದು ಕುಟುಂಬದ ಆರ್ಥಿಕ ವ್ಯವಸ್ಥೆಯನ್ನು ನಡೆಸ್ಕೊಂಡು ಹೋಗೋ ಸಂಬಂಧ ನೀರಿಲ್ಲಾರ್ದೆ ಬೆಳೆ ಬರ್ಲಾರ್ದ ಬಿಟ್ಟಿಗೆ ಸ್ವಲ್ಪ ನೀರಿನೊಳಗೆ ಏನು ಮಾಡ್ಲಿಕ್ಕೆ ಸಾಧ್ಯದ ಅಂತ ಹೇಳಿ ನಿಂಬೆ ಅಗಿಗಳನ್ನು ತಯಾರು ಮಾಡ್ಕೊತ ಬಂದಿದ್ವಿ. ಎಪ್ಪತ್ತೇಳನೇ ಇಸ್ವಿ ಏನಪ್ಪ ಅಂದ್ರೆ ಆ ಕಡೆ ಇಪ್ಪತ್ತ್ಮೂರು ವರ್ಷ, ಈ ಕಡೆ ಇಪ್ಪತ್ನಾಲ್ಕು, ನಲ್ವತ್ತೇಳನೇ ವರ್ಷ ನಾ ನಿಂಬೆ ಅಗಿ ತಯಾರು ಮಾಡ್ಲಕತ್ತೀನಿ ರೀ. ಈಗ ನಾವು ಭಾಳ ದಿನ ಆಯಿತು ನೆಲದೊಳಗೆ ತಯಾರು ಮಾಡ್ತಿದ್ದೆವು. ಸುಮ್ಮ ಪಾಳ್ಯಕರವ್ರ ಬಲ್ಯಾಕ ಹೋಗಿ ಬಂದ ಹಿಡಿದು ವಿಷಮುಕ್ತ ಕೃಷಿಗೆ ಅಂಟ್ಕೊಂಡಿದ್ದೇವೆ. ಈಗ ಹದಿನೆಂಟು ವರ್ಷ ಆಯಿತು. ಅವಾಗ ಪಾಳ್ಯಕರವ್ರು ನಮ್ಗೆ ಏನು ಹೇಳಿದ್ರಪ್ಪ ಅಂತಂದ್ರೆ, ಈ ನೆಲದೊಳಗಿನ ಸಸಿಕಿತ ಪ್ಯಾಕೆಟ್ದಾನ ಸಸಿಕಿತ ಸ್ಪಾಟ್ನೊಳಗೆ ಅಂದ್ರೆ ನಾವು ಎಲ್ಲಿ ಗಿಡ ಬೆಳಿಬೇಕಂತ ಮಾಡಿದ್ದೆವು ಅಲ್ಲೇ ಬೀಜ ಊರಿ ಗಿಡ ಬೆಳೆದ್ರೆ ಬರ ನೀಗಿಸುವ ಶಕ್ತಿ ಇರ್ತದೆ, ಭೂಮಿಯ ಸಂಬಂಧ ಕಳ್ಕೊಂಡಿರಂಗಿಲ್ಲ, ಬೇರ್ ಕೊಯ್ಲಾಗಿರಂಗಿಲ್ಲ, ಅದು ಭಾಳ ದಿನ ಬಾಳಿಕೆ ಬರ್ತದೆ, ಭಾಳ ದೊಡ್ಡದಾಗ್ತದೆ, ಅದಕ್ಕೆ ಆಯುಷ್ಯ ಭಾಳ ಅದ ಮತ್ತು ಕ್ವಾಲಿಟಿಯುಕ್ತವಾಗಿ ಅದು ಹಣ್ಣು ಹಂಪಲ ಹೂವು ತರಕಾರಿ ಎಲ್ಲ ಕೊಡ್ತದೆ ಅಂತ ಹೇಳಿದರು. ಅದ್ರ ಪ್ರಕಾರ ನಾವು ಈ ಅಗಿ ತಯಾರು ಮಾಡೋದನ್ನ ಬಿಟ್ಟಿದ್ದೆವು. ಮುಂದೆ ನಾವು ಮೊದಲು ಮಾಡಿದ್ದವರೆಲ್ಲ ಬಂದು ಅಗಿ ತಯಾರು ಮಾಡ್ತಿದ್ರಿ ನೀವು ಅಂತ ಹೇಳೋಣ ಮತ್ತೆ ನೆಲದಾಗೆ ತಯಾರು ಮಾಡ್ಲಕತ್ತೇವು. ನೆಲದಾಗ ತಯಾರು ಮಾಡೋಣ ಮುಂದೆ ಹೊಸ ಒಕ್ಕಲ್ತನ ಮಾಡೋರು ಹುಡುಗರು ಬರ್ಲಕತ್ತರು. ಅವ್ರು ನಮಗೆ ಪ್ಯಾಕೆಟ್ ಸಸಿ ಕೊಡ್ರಿ ಅಂದರು. ಪ್ಯಾಕೆಟ್ ಸಸಿ ನಾವು ಮಾಡಬಾರ್ದಪ್ಪ, ಪಾಳ್ಯಕರ್ ಸಿಸ್ಟಮ್ದೊಳಗೆ ನಾವು ಒಕ್ಕಲ್ತನ ಮಾಡ್ತೇವೆ, ಅದು ಬೇರ್ ಕೊಯ್ಲಾಗಿರ್ತದೆ, ಪ್ಯಾಕೆಟ್ದಾನು ಕುಂಡದಾನಾಗಿನ ಸಸಿ ಹಚ್ಚಿ ಬರತ್ತೆ ಹೇಳ್ಯಾರ ಸರು. ಆಮೇಲೆ ತ ಅದು ಬರ ನೀಗಿಸುವ ಶಕ್ತಿಯನ್ನು ಕಳ್ಕೊಂಡಿರ್ತದೆ. ಭೂಮಿಯ ಸಂಬಂಧವನ್ನು ಹ್ಯಾಂಗಪ್ಪ ಅಂದ್ರೆ ತಂದೆ ತಾಯಿ ಇಬ್ಬರು ನೌಕರಿ ಮಾಡಿದ್ರಪ್ಪ ಅಂದ್ರೆ ಆ ಮಕ್ಕಳನ್ನ ಒಯ್ದು ರೆಸಿಡೆನ್ಸಿ ಸ್ಕೂಲ್ನೊಳಗೆ ಬಿಟ್ಟು ಬಂದಿರ್ತಾರೆ. ಅವ್ರು ಇವ್ರು ಬಾಡಿಗೆ ಕೊಡ್ಲಾಕ ರೊಕ್ಕ ಕೊಡ್ಲಾಕ ಅಟ್ಟೆ ತಂದೆ ತಾಯಿ, ಅವ್ರ ಸಾಲಿ ಕಲೀಲಿಕ್ಕೆ ಮಕ್ಕಳು. ಅದಕ್ಕೆ ಆ ಸಂಬಂಧ ಭೂಮಿ ಸಂಬಂಧ ಕಳ್ಕೊಂಡಿರ್ತಾವ ಅಂತ ಹೇಳಿ ನಾವು ಪ್ಯಾಕೆಟ್ದು ಮಾಡಂಗಿಲ್ಲ, ನೀವು ಭೂಮಿಯಾಗಿನೇ ಒಯ್ರಪ್ಪ ಅಂತಂದ್ರೆ ಹೇಳೋದೆಲ್ಲ ಕೇಳ್ತಿದ್ರು. ಹದಿನಾರು ವರ್ಷ ತನಕ ಹೋಗೋ ಮುಂದಾಗ ನಮ್ಮಲ್ಲಿ ಎಗಿ ತೊಗೊಳಾರ್ದೆ ಹೋಗ್ತಿದ್ರು. ಯಾಕಪ್ಪ ಹೊಂಟ್ರಿ ಕೇಳಿದ್ರೆ ಅವ್ರೇನು ಹೇಳ್ತಿದ್ರು, ನಮ್ಮ ಮನ್ಯಾಗ ಪ್ಯಾಕೆಟ್ದೆ ತೊಗೊಂಬಾ ಅಂದಾರ್ರಿ ಅಂತ ಹೇಳಕತ್ತಿದ್ದಕ್ಕೆ ನಾವು ಈಗ ಎರಡು ವರ್ಷ ಆಯಿತು ಪ್ಯಾಕೆಟ್ ತಯಾರು ಮಾಡ್ಲಕತ್ತಿದ್ದೀವಿ ರೀ. ಆ ಪ್ಯಾಕೆಟ್ ತಯಾರು ಮಾಡೋದ್ರೊಳಗೆ ಇಪ್ಪತ್ತಾರು ಲಕ್ಷ ರೂಪಾಯ್ದು ಅಗಿ ಮಾರಿದೆವು. ಬಂದ್ರ ರೊಕ್ಕ ಬಿಡಬಾರ್ದು ಅಂತ ಹೇಳಿ ಮಾಡಿದೆವು. ಪಾಪ ಹತ್ತದ ಗೊತ್ತದ, ಈ ಪಾಪಿಷ್ಟ ಮಂದಿ ನಡಬರ್ಕ ಸೂಳಿಗೆರೆ ಮನಿ ಕಟ್ಟದಂಗೆ ಆಗ್ಯದ. ನಾವು ಅನಿವಾರ್ಯಕ್ಕಾಗಿ ಮಾಡ್ಲಕತ್ತಿದ್ದೆವು, ಕೊಡ್ಲಕತ್ತಿದ್ದೆವು, ಒಯ್ಲಿಕತ್ತೇವ್ರಿ.
<laughs>
ಭಾಳ ಚಲೋ ನಡ್ದವ್ರಿ ಇದನ್ನು.
ಎಷ್ಟು ಇಪ್ಪತ್ತಾರು ಲಕ್ಷ ಮಾಡಿರಿ?
ಹ್ಞೂ ರೀ.
ಹಾಂ, ಯಾವ್ಯಾವ ಸಿಗುತ್ತೆ ನಿಮ್ಮಲ್ಲಿ?
ನಮ್ಮಲ್ಲಿ ಲಿಂಬೆ ಸಸಿ ಕೂಡ ದಾಳಿಂಬೆ ಸಸಿ ಮಾರ್ತೇವ್ರಿ, ಮತ್ತು ಇದು ನುಗ್ಗಿ ಸಸಿ ಮಾರ್ತೇವು, ಸೀತಾಫಲವನ್ನು ಮಾಡ್ಲಕತ್ತಿದ್ದೇವ್ರಿ ಈಗ.
ಹಾಂ ರೀ. ಹ್ಞೂ ಹ್ಞೂ.
ಆಮೇಲೆ ತ ಚಿಕ್ಕು ಮಾಡ್ಲಕತ್ತಿದ್ದೇವ್ರಿ, ಮಾವು ಮಾಡ್ಲಕತ್ತಿದ್ದೆವು, ದಾಳಿಂಬೆ, ಸೀತಾಫಲ, ಪೇರು, ಲಿಂಬೆ, ನುಗ್ಗಿ, ಗ್ಲೀಸಿಡಿಯಾ, ಆಮೇಲೆ ಚೊಗಚಿ ಹೂವು ಅದೆಲ್ಲ ಈಗ ಫಾರೆಸ್ಟ್ದವ್ರು ಆರ್ಡರ್ ಕೊಟ್ರಪ್ಪ ಅಂದ್ರೆ ಹತ್ತು ಹತ್ತು ಸಾವಿರ ಗಟ್ಟಲೆ ಮಾಡಿಕೊಟ್ಟಿದ್ದೇವೆ ರೀ.
ಹಾಂ ರೀ.
ಒಂದು ಎಲ್ಲ ಇವು ಏನು ನುಗ್ಗಿ, ಆಮೇಲೆ ತ ಗ್ಲೀಸಿಡಿಯಾ, ಚೊಗಚಿ ಇಂಥವೇನು ಬೌಂಡ್ರಿಗೆ ಹಾಕಂಥವು ಏನಿರ್ತಾವ ಎಲ್ಲ ಇಪ್ಪತ್ತು ರೂಪಾಯ್ದಂಗೆ ಕಾಂಟ್ರಾಕ್ಟ್ ಹಿಡಿದು ಒಂದು ಸಾವಿರದ ಆರ್ಡ್ರ್ ತೊಗೊಂಡು ಕಿಸಿಂದ ಇಪ್ಪತ್ತು ರೂಪಾಯ್ದಂಗೆ ಎಲ್ಲ ಪ್ಯಾಕೆಟ್ಗಳನ್ನು ಎರಡು ಮೂರು ತಿಂಗಳು ಬೆಳೆಸಿ ಕೊಡ್ತೇವೆ.
ಹಾಂ ಹಾಂ. ಈ ನಿಂಬೆ ಗಿಡದೊಳಗೆ ಹೆಂಗೆ ಹೆಂಗೆ ಅದ ರೀ ರೇಟ್ ಸುಮ್?
ನಿಂಬೆ ಗಿಡದೊಳಗೆ ಇದು ಒಂದು ವರ್ಷದ ಅದ ರೀ, ಎರಡು ಫೂಟ್ ಎತ್ತರ ಅದ, ಒಂದೂವರೆ ಕಿಲೋದ ಪ್ಯಾಕೆಟ್ ಅದ ರೀ, ನೂರು ರೂಪಾಯಿ ಕೊಡ್ತೇವೆ ರೀ.
ಹಾಂ
ಇದೇ ಒಂದು ಒಂದು ಕಿಲೋದ ಪ್ಯಾಕೆಟ್ ಅದಾವ ರೀ, ಇವು ತೊಂಬತ್ತು ರೂಪಾಯಿ ಕೊಡ್ತೇವೆ ರೀ.
ಹಾಂ
ಇವು ಐದು ಕಿಲೋ ಪ್ಯಾಕೆಟ್ದು ಮೂರು ವರ್ಷದ ಅದಾವ ರೀ, ನೂರ ಮೂವತ್ತು ರೂಪಾಯಿ ಕೊಡ್ತೇವೆ ರೀ.
ಹಾಂ
ಇವು ಎರಡು ಮೂರು ಕಿಲೋದ ಪ್ಯಾಕೆಟ ಒಂದೂವರೆ ವರ್ಷದ ಅದಾವ ರೀ, ನೂರು ರೂಪಾಯಿದಂಗೆ ಕೊಡ್ತೇವೆ ರೀ.
ಹಾಂ.
ಹಾಂ.
ಇವು ಎರಡು ಕಿಲೋದ ಪ್ಯಾಕೆಟ ಒಂದು ಫೂಟ್ ಎತ್ತರ ಅದಾವ್ರಿ. ಇವು ಅರವತ್ತೈದು ರೂಪಾಯಿ ಕೊಡ್ತೇವೆ ರೀ.
ಇವು ರೀ.
ಆಮೇಲೆ ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ ಮಾಡೋರು ಬೇರೆ ಮಾಡೋರು ಎಂಟು ತಿಂಗ್ಳದ ಸಸಿ ಬೇಡ್ತಾರ. ಅಲ್ಲಿ ಅಲ್ಲಿ ಅದಾವ್ರಿ ಅವು.
ಹಾಂ ಹಾಂ.
ಅವು ಹನ್ನೊಂದು ಸಾವಿರ ಎಗಿ ಮಾರಾಟ ಆಗ್ಯಾವ್ರಿ. ಅವು ಅರವತ್ತು ರೂಪಾಯಿ ಕೊಡ್ತೇವೆ.
ಅರವತ್ತು ರೂಪಾಯ್ಗೆ ಒಂದು ರೀ.
ಹ್ಞೂ ಇದು ಸೋಲಾರ್ ಟ್ರ್ಯಾಪ್ ಅಂತ ಹೇಳಿ ನಮ್ಮ ಕಲಬುರಗಿ ಶರಣ ಬಸಪ್ಪ ಗೌಡ್ರು ಏನು ರೆಡಿ ಮಾಡ್ಯಾರ್ರಿ.
ಹಾಂ ರೀ.
ಗುಲ್ಬರ್ಗದವ್ರು ಅವರು. ಅವ್ರದ್ದು ಒಂದು ಸು ಹಾಲ್ ಸುಲ್ತಾನ್ಪುರ ಅಂತ ಹೇಳಿ ಊರೊಳಗೆ ನಮ್ಮಂಗೆ ಅವರು ಭಾಳಷ್ಟು ಪ್ರಶಸ್ತಿಗಳನ್ನು ಪಡೆದ ರೈತರು ಅದಾರ ಮತ್ತು ಪ್ರೋಗ್ರೆಸಿವ್ ಫಾರ್ಮರ್ಸ್ ಅದಾರ. ಅವ್ರು ಎಲ್ಲ ಥರ ಬೆಳೆ ಬೆಳೆದಾರ. ಅವರು I T I ಕಲ್ತು ಒಕ್ಕಲ್ತನ ಮಾಡ್ಲಕತ್ತಿದ್ರಿಂದ ಈ ಕೃಷಿ ಮಾಡೋ ಟೈಮ್ದೊಳಗೆ ಏನಾದರೂ ಟೈಮ್ ಸಿಕ್ತಪ್ಪ ಅಂದ್ರೆ ಇಂಥವೆಲ್ಲ ಈ ತಂತಿ ಬೇಲಿ, ಸೋಲಾರ್ ಬೇಲಿ ಅಥವಾ ಇಂಥ ಸೋಲಾರ್ ಟ್ರ್ಯಾಪ ಅಂತ ಇವು ತೊಗರಿ ಚ ಚಿಗುರು ಕಡೆ ಕುಡಿ ಕಡೆ ಮಷಿನ್ ಇಂಥವೆಲ್ಲ ಕಂಡು ಹಿಡ್ದಾರ್ರಿ.
ಹಾಂ ಹಾಂ.
ಅದಕ್ಕೆ ನಮ್ಗೆ ಅವರು ಕಂಡು ಹಿಡ್ದಂಥದ್ದು ನಮ್ಗೆ ಪ್ರೋಗ್ರೆಸಿವ್ ಫಾರ್ಮರ್ಸ್ ನಿಮ್ಮ ಮನ್ಯಾಗ ಬಂದು ಭಾಳ ಮಂದಿ ನೋಡ್ತಾರತ್ತೆ. ಗೌರ್ಮೆಂಟ್ದವ್ರು ನಮ್ಗೆ ಒಂದು ಹತ್ತು ಮಂದಿ ಇವು ಸುಮ್ ಫ್ರೀ ಅಂತ ಕೊಟ್ಟಾರ. ಅವಾಗಿನ ಕಾಲದೊಳಗೆ ಏಳು ವರ್ಷದಿಂದ ನಾಲ್ಕೂವರೆ ಸಾವಿರ ರೂಪಾಯಿ ರೇಟ್ ಐತ್ರಿ. ಇದು ಭಾಳಷ್ಟು ರೋಗ ಮತ್ತು ಕೀಟಗಳನ್ನು ಹತೋಟಿ ಮಾಡ್ತದೆ.
ಕಲರ್ ಎಂತಕ್ಕ.
ಕಲರ್ ನೋಡ್ರಿ, ಇದು ನೀಲಿ ಕಲರ್ ಲೈಟ್ ಸಂಜೆ ಮಾಡಿ ಆರರಿಂದ ಹತ್ತರ ತನಕ ತಾನೇ ಲೈಟ್ ಹತ್ತರಿ. ಇಲ್ಲೆಲ್ಲ ಆಟೋಮೆಟಿಕ್ ಸಿಸ್ಟಮ್ ಅವ. ಇದ್ರಾಗ ಏನೂ ತಾಂತ್ರಿಕತೆ ಏನೂ ನಮ್ಗೆ ತೊಂದ್ರೆ ಮಾಡಿಲ್ಲ. ಏಳು ವರ್ಷ ಆದರೂ ಏನೋ ತನಕ ನಾವು ಏನೂ ಮಾಡಿಲ್ಲ. ಕರೆಕ್ಟ್ ಟೈಮ್ಗೆ ಹತ್ತದ, ಕರೆಕ್ಟ್ ಟೈಮ್ಗೆ ಆರ್ತದ.
ಇದು ಎದ್ರ ಸಲುವಾಗಿ ರೀ ಇದು ಕೀಟಗಳು ಇಲ್ಲೇ ಬಂದು ಬೀಳ್ತಾವೆ ಲೈಟಿಗೆ?
ಈ ನೀಲಿ ಲೈಟ್ ಆಕರ್ಷಣೆ ಮಾಡ್ತದ್ರಿ ಸಂಜೆ ಮಾಡಿ ಮೂರು ಸಂಜೆಲೆ.
ಹಾಂ ಹಾಂ ಹಾಂ.
ಹ್ಞೂ ಫೋಟೋ ಇದು ಮಾಡ್ತದ್ರಿ ಅದು.